ಹಾಲಿನ ಪೌಡ್ರು, ಮಾವಿನ ಹಣ್ಣು ಮತ್ತು ತೆಂಗಿನಕಾಯಿ ತೊಗೊಂಡು ಒಂದು ಸ್ವೀಟ್ ಮಾಡೋಣ ಅಂತ. ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಮುಗೀತಾ ಬಂತು, ಹಾಗಾಗಿ ಒಂದು ಸ್ವೀಟ್ ಮಾಡೋಣ ಅನ್ನಿಸ್ತು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ತೆಂಗಿನಕಾಯಿನೆಲ್ಲ ಈ ಥರ ಚೂರು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮುಕ್ಕಾಲು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಅದರದ್ದು ಸಿಪ್ಪೆ ಇದೆಯಲ್ಲ, ಕಪ್ಪು ಭಾಗ, ಅದನ್ನೆಲ್ಲ ತೆಗ್ ತೆಗೆದಿಟ್ಕೊಳ್ಬೇಕು. ಅದನ್ನ ವೇಸ್ಟ್ ಮಾಡೋ ಹಾಗಿಲ್ಲ, ಆಮೇಲೆ ಹೇಳ್ತೀನಿ. ಈ ಥರ ಎಲ್ಲ ಸಿಪ್ಪೆ, ತೆಂಗಿನಕಾಯಿ ಸಿಪ್ಪೆ ಎಲ್ಲ ತೆಗೆದಾಗಿದೆ. ಆ ಸಿಪ್ಪೆನ ಏನು ಮಾಡಬೇಕು, ಸ್ವಲ್ಪ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಪಲ್ಯ ಮಾಡ್ತೀವಲ್ಲ, ಅದಕ್ಕೆ ಯೂಸ್ ಮಾಡ್ಕೊಳ್ಬೇಕು. ಒಂದು ತೆಂಗಿನಕಾಯಲ್ಲಿ ಅಷ್ಟು ಮಾತ್ರ ಮಿಕ್ಕಿದೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ನೀರು ಹಾಕಬಾರ್ದು, ಪುಡಿ ಮಾಡ್ಕೊಳ್ಬೇಕು, ನೈಸ್ ಪುಡಿ ಮಾಡ್ಕೊಳ್ಬೇಕು. ಈ ಥರ ಮಾಡಿಟ್ಕೊಂಡಿದ್ದೀನಿ. ನೀರು ಹಾಕಬಾರ್ದು, ಹಾಗೆ ಪುಡಿ ಮಾಡ್ಕೊಳ್ಬೇಕು. ನಾನು ಇಷ್ಟು ಲೆವೆಲಲ್ಲಿ ಪುಡಿ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ನೈಸಾಗಿ ಪುಡಿ ಮಾಡ್ಕೊಳ್ಬೋದು. ಇದನ್ನು ಒಂದು ತವಾ ಹಾಕ್ಕೊಂಡು ಇಟ್ಕೊಳ್ಬೇಕು. ಇವಾಗ ಮಾವಿನ ಹಣ್ಣು ಒಂದು ತೊಗೊಂಡಿದ್ದೀನಿ, ಅದರದ್ದೆಲ್ಲ ಸಿಪ್ಪೆ ತೆಗೆದು ಹಣ್ಣನ್ನು ಮಾತ್ರ ಮಿಕ್ಸಿ ಜಾರಲ್ಲಿ ಹಾಕಿ ನೈಸ್ ಪೇಸ್ಟ್ ಮಾಡ್ಕೊಳ್ಬೇಕು. ಒಂದು ಮಾವಿನ ಹಣ್ಣು ದೊಡ್ಡದಿದೆ, ಒಂದು ಮಾವಿನ ಹಣ್ಣು ಸಾಕಾಗುತ್ತೆ. ವಿಡಿಯೋ ನೋಡ್ತಿರೋರು ನನ್ನ ವೀಡಿಯೋಗೊಂದು ಲೈಕ್ ಕೊಡಿ. ಹೊಸದಾಗಿ ನೋಡ್ತಿರೋರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲಿಯೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ಕಾಯಿ ತುರಿ ಇದೆಯಲ್ವಾ, ಪುಡಿ ಮಾಡಿರೋದು, ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕು. ಹೈ ಫ್ಲೇಮ್ ಮಾಡಿದರೆ ಕಾಯಿದು ಕಲರ್ ಚೇಂಜ್ ಆಗುತ್ತೆ, ಚೆನ್ನಾಗಿರಲ್ಲ, ಮತ್ತು ಸೀದೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಈ ಥರ ಬಿಡಿ ಬಿಡಿ ಆಗೋವರೆಗೂ ಹುರ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಉದುರುದುರಾಗಿಯೂ ಇದೆ. ಸ್ವೀಟ್ ಮಾಡ್ತೀವಲ್ವ, ಅದು ಬೇಗ ಹಾಳಾಗಬಾರ್ದು ಅಂತ ಈ ರೀತಿ ಕಾಯಿನ ಹುರ್ಕೊಳ್ಬೇಕು. ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಇವಾಗ ಇದು ತಣ್ಣಗಾಗಲಿ. ಅದೇ ತವಾ ಇದೆಯಲ್ಲ, ಅದಕ್ಕೆ ಒಂದು ಟೀ ಸ್ಪೂನು ತುಪ್ಪ ಹಾಕಿಬಿಟ್ಟು ಮಾವಿನ ಹಣ್ಣು ಏನು ಪ್ಯೂರಿ ಮಾಡ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಗುಚ್ಕೊಳ್ಬೇಕು. ಈ ಪ್ಯೂರಿ ಮಗುಚ್ತಾ ಮಗುಚ್ತಾ ಹಲ್ವಾ ಥರ ಗಟ್ಟಿ ಆಗುತ್ತೆ, ಅಲ್ಲಿವರೆಗೂ ಮಗುಚ್ಬೇಕು. ಸ್ವೀಟ್ ನಾಲ್ಕು ದಿವಸ ಬಾಳಿಕೆ ಬರಬೇಕಲ್ವ, ಅದಕ್ಕೆ ಹೀಗೆಲ್ಲ ಮಾಡ್ಕೊಳ್ಬೇಕಾಗತ್ತೆ. ಮಾವಿನ ಹಣ್ಣು ಪ್ಯೂರಿನ ಮಗುಚ್ತಾ ಇದ್ದೀವಲ್ವ, ಒಂದು ಚಿಕ್ಕ ನಾಲ್ಕು ಚಮಚ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ, ಸಾಕು. ಯಾಕೆಂದರೆ ಹಣ್ಣು ತುಂಬ ಸ್ವೀಟಾಗಿತ್ತು, ಹಾಗಾಗಿ ಅಷ್ಟೇ ಸಾಕಾಗುತ್ತೆ, ಜಾಸ್ತಿ ಬೇಡ. ಚಿಕ್ಕದು ನೋಡಿ ಸ್ಪೂನು. ಇವಾಗ ಇದಕ್ಕೆ ಒಂದು ಅರ್ಧ ಕಾಲು ಚಮಚ ಏನು ಉಪ್ಪು ಹಾಕ್ತಾಯಿದ್ದೀನಿ. ಸ್ವೀಟು ಇನ್ನೂ ಸ್ವಲ್ಪ ಜಾಸ್ತಿಯಾಗಿ ಟೇಸ್ಟ್ ಕೊಡುತ್ತೆ. ಎಲ್ಲ ಸ್ವೀಟಿಗೂ ಒಂಚೂರು ಉಪ್ಪು ಹಾಕೋದು ತುಂಬ ಒಳ್ಳೆಯದು. ನೋಡಿ ಯಾವ ಥರ ಪಾತ್ರೆ ಎಲ್ಲ ಬಿಡ್ತಾ ಇದೆ. ತಣ್ಣಗಾದ ಕಾಯಿ ತುರಿನ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಮಗುಚ್ಬೇಕು. ನನ್ನ ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗುತ್ತೆ ಅಂತ ಭಾವಿಸ್ತೀನಿ. ಈ ಸುಲಭ ರೀತಿಯಲ್ಲಿ ಮಾಡಿದ ಸ್ವೀಟು ಎಲ್ರಿಗೂ ಇಷ್ಟವಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾದವರು ಒಂದು ಕಮೆಂಟ್ ಹಾಕೋದನ್ನು ಮರಿಬೇಡಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಬೇಕು. ಮನೆಗೆ ನೆಂಟರು ಬರ್ತಾರೆ ಅಂತ ಇಟ್ಕೊಳ್ಳಿ, ಇಲ್ಲ ಯಾರೋ ಫ್ರೆಂಡ್ಸ್ ಬರ್ತಾರೆ, ಆವಾಗ ದಿಢೀರಾಗಿ ಏನೋ ಒಂದು ಸ್ವೀಟ್ ಮಾಡಬೇಕು. ಮಾವಿನ ಹಣ್ಣಿದ್ದರೆ ಈ ರೀತಿ ಮಾಡಿಕೊಡಿ, ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ, ನಿಜವಾಗ್ಲೂ ಚೆನ್ನಾಗಿದೆ ಅಂತ ಖುಷಿ ಪಡ್ತಾರೆ ಅವರು. ಅವರು ಮನೆಯಲ್ಲಿ ಟ್ರೈ ಮಾಡ್ತಾರೆ ಈ ರೀತಿ ಸ್ವೀಟನ್ನು. ವಿಡಿಯೋ ನೋಡಿದವರಿಗೆ ಈ ಸ್ವೀಟ್ ಮಾಡಿದ ಕ್ರಮ ಇಷ್ಟವಾಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ, ಫ್ರೆಂಡ್ ಸರ್ಕಲಿಗೆಲ್ಲ ಶೇರ್ ಮಾಡಿ, ಅವರಿಗೂ ಯೂಸ್ ಆಗುತ್ತೆ. ಮಾವಿನ ಹಣ್ಣು ತುಂಬ ಇತ್ತು, ಏನೋ ತಲೆಯಲ್ಲಿ ಯೋಚನೆ ಬಂತು ಈ ರೀತಿ ಮಾಡೋಣ ಅಂತ. ನಾನು ಫಸ್ಟ್ ಟೈಮ್ ಮಾಡಿರೋದು ಈ ರೀತಿ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನಿಮಗೂ ಹೇಳ್ತಾ ಇದ್ದೀನಿ, ವಿಡಿಯೋ ನೋಡ್ತಿರೋರಿಗೆ ಮಾಡ್ಕೊಳ್ಳಿ ಅಂತ ಸಜೆಷನ್ ಮಾಡ್ತೀನಿ. ಇವಾಗ ಇದಕ್ಕೆ ಒಂದು ಕಪ್ ಆಗೋಷ್ಟು ಹಾಲಿನ ಪುಡಿ, ಒಂದು ಒಂದು ಕಪ್ ಅಂದರೆ ಒಂದು ನೂರು ನೂರೈವತ್ತು ಗ್ರಾಮ್ ಇದೆ ಅದು ಹಾಲಿನ ಪುಡಿ, ಅಷ್ಟು ಹಾಕಿದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆ ನಂತರ ಉಂಡೆ ಕಟ್ಟಬೇಕು. ಈ ರೀತಿ ಕ್ರಮದಲ್ಲಿ ಮಾಡೋದ್ರಿಂದ ಸ್ವೀಟ್ ನಾಲ್ಕು ದಿವಸ ಚೆನ್ನಾಗಿ ಬಾಳಿಕೆ ಬರುತ್ತೆ, ಏನೂ ಹಾಳಾಗಲ್ಲ. ಮಾವಿನ ಹಣ್ಣು ಚೆನ್ನಾಗಿ ಮಗ್ಚಿದ್ದೀವಿ, ಕೊಬ್ಬರಿನೂ ಕಾಯಿ ತುರಿನೂ ಚೆನ್ನಾಗಿ ಹುರಿದು ಕೊಬ್ಬರಿ ಮಾಡಿ ಇಟ್ಕೊಂಡಿದ್ದೀವಲ್ವ, ಚೆನ್ನಾಗಿ ಬಾಳಿಕೆ ಬರುತ್ತೆ. ಸಕ್ಕರೆ ಮತ್ತು ತುಪ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಿರೋದ್ರಿಂದ ಇದು ಹೆವಿ ಅನಿಸಲ್ಲ. ಉಂಡೆ ಕ ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಕೈಗೆ ಒಂಚೂರು ತುಪ್ಪ ಸವರ್ಕೊಂಡು ಎಷ್ಟು ಬೇಕೋ ಅಷ್ಟು ಗಾತ್ರದಲ್ಲಿ ಉಂಡೆ ಕಟ್ಕೊಂಡ್ರೆ ಆಯಿತು. ಮಾವಿನ ಹಣ್ಣಿಂದು ಇನ್ನೊಂದು ಥರ ಸ್ವೀಟು ಮಾಡಿ ಹಾಕಬೇಕು ಅಂತ ಇದ್ದೀನಿ, ಮುಂದಿನ ವೀಡಿಯೋದಲ್ಲಿ ಅದನ್ನು ನೋಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಂದು ಸರ್ತಿ ಟ್ರೈ ಮಾಡಿ. ಕಡಿಮೆ ಸಮಯದಲ್ಲಿ ಬೇಗನೆ ಆಗುತ್ತೆ, ಕಡಿಮೆ ಖರ್ಚು ಕೂಡ ಕಡಿಮೆನೇ ಇದೆ, ಒಳ್ಳೆ ಸ್ವೀಟ್ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ನೋಡಿ, ಎಲ್ಲ ಉಂಡೆ ಕಟ್ಕೊಂಡಾಗಿದೆ. ಇವಾಗ ಕೊಬ್ಬರಿ ತುರಿ ಇದೆಯಲ್ವ, ಡೆಸಿಕೇಟ್ ಕೋಕೋನಟ್, ಅದರಲ್ಲಿ ಇದನ್ನೆಲ್ಲ ಹೊರಳಿಸ್ಕೋಬೇಕು. ಸ್ವೀಟ್ ಸ್ಟಾಲಲ್ಲೆಲ್ಲ ಸಿಗುತ್ತಲ್ವ, ಅದೇ ರೀತಿ ಇರುತ್ತೆ. ಪ್ರತಿಯೊಂದು ಉಂಡೆಗೂ ಇರುತ್ತೆ ಡೆಸಿಕೇಟ್ ಕೋಕೋನಟನ್ನು ಹಚ್ಕೊಳ್ಬೇಕು. ಎಲ್ಲ ಹಚ್ಕೊಂಡದ್ದಾಗಿದೆ. Respect you all, take care, bye, see you in next video. Video ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you so much. Share ಮಾಡೋದನ್ನು ಮರಿಬೇಡಿ.